Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಅಡುಗೆ ಮನೆಗೆ ಉಪಯೋಗವಾಗುವಂಥ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸಾಮಾನ್ಯವಾಗಿ ಮನೆಗೆ ಎಲ್ಲರೂ ಕೂಡ ಆಪಲ್ನ ತೊಗೊಬರ್ತೀರಿ ಅಲ್ವಾ? ತೊಗೊಬಂದಾಗ ಅದನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಳ್ಳಿ. ತೊಳ್ಕೊಂಡಾದಮೇಲೆ ನಾವು ಈ ಥರ ಪೀಸ್ ಮಾಡಿ ಮಕ್ಕಳಿಗೆ ಬಾಕ್ಸ್ಗೆ ಸ್ನ್ಯಾಕ್ಸ್ ಟೈಮ್ಗೆ ಹಾಕ್ಕೊಡ್ಬೇಕಾದ್ರೆ ಅಲ್ಲಿ ಮೇಲ್ಗಡೆ ಬೀಜಗಳೆಲ್ಲ ಇರುತ್ತೆ ಅದ್ರದ್ದು, ಅದನ್ನೆಲ್ಲ ನೀಟಾಗಿ ಈ ಥರ ಕ್ಲೀನ್ ಮಾಡಿ ಅದಾದಮೇಲೆ ಕಪ್ಪು ಬರಬಾರ್ದು ಅಂದರೆ ಉಪ್ಪಿನ ಪುಡಿನ ಸ್ವಲ್ಪ ಅದ್ರ ಮೇಲ್ಗಡೆ ಎಲ್ಲ ಈ ರೀತಿ ಸವರಿ ಕಳಿಸಿ, ಆಗ ಅದು ಆಪಲ್ಲು ಕಪ್ಪಾಗಲ್ಲ. ನೆಕ್ಸ್ಟ್ ಸೆಕೆಂಡ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಈ ನೈಲ್ ಕಟ್ಟರೆಲ್ಲ ತುಂಬ ಗಲೀಜಾಗಿರುತ್ತೆ, ಅದನ್ನು ಕ್ಲೀನ್ ಮಾಡೋಕ್ಕಾಗಲ್ಲ. ಅವಾಗ ಸಾಮಾನ್ಯವಾಗಿ ಮನೇಲಿ ವ್ಯಾಸ್ಲಿನ್ ಇರುತ್ತೆ ಅಲ್ವಾ, ಅದಕ್ಕೆ ಒಂದು ಕಡ್ಡಿನ ತೊಗೊಂಡು ಹತ್ತಿನ ಅದ್ರ ಮೇಲ್ಗಡೆ ನೀಟಾಗೆಲ್ಲ ಕವರ್ ಮಾಡಿಕೊಂಡು ಈ ರೀತಿ ವ್ಯಾಸ್ಲಿನ ಅದರಲ್ಲಿ ಅದ್ದಿ ಕ್ಲೀನ್ ಮಾಡೋದ್ರಿಂದ ನೈನ್ ಕಟ್ಟರು ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್, ತುಂಬ ಶಾರ್ಪು ಕೂಡ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಎಲ್ಲರ ಮನೇಲೂ ಕೋಮು ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಕೆಲವ್ರಿಗೆ ಒಬ್ಬರು ಬಾಚಿದ್ದ ಮತ್ತೊಬ್ಬರು ಬಾಚ್ಕೊಂಡ್ರೆ ಡ್ಯಾಂಡ್ರಫ್ ಭಯ ಇರುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ಮನೇಲೇ ಪೌಡರ್ ಏನಾದ್ರು ಇದ್ದರೆ ತಕ್ಷಣಕ್ಕೆ ನೀವು ಕೋಮ್ ಸಿಗದೇ ಇದ್ದಾಗ ಬೇರೆಯವ್ರು ಬಾಚಿರೋದು ಬಾಚ್ಕೋಬೇಕು ಅಂದಾಗ ಈ ರೀತಿ ಪೌಡರ್ನ ಕೋಮ್ ಮೇಲ್ಗಡೆ ಎಲ್ಲ ಸ್ಪ್ರೆಡ್ ಮಾಡಿ ಕೋಮ್ ಮಾಡೋದ್ರಿಂದ ಯಾವುದೇ ರೀತಿ ಡ್ಯಾಂಡ್ರಫ್ ಭಯ ಇರಲ್ಲ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಏನಾದರೂ ಹುಳ ಬರುತ್ತೆ, ಚಿಟ್ಟೆ ಥರ ಬರುತ್ತಲ್ವ, ಅದನ್ನು ತಡೆಗಟ್ಟಬೇಕು ಅಂದರೆ ನೀವು ಪಲಾವ್ ಎಲೆನ ಅದರಲ್ಲಿ ಹಾಕಿಡಿ, ಯಾವುದೇ ರೀತಿ ಚಿಟ್ಟೆಗಳ ಭಯ ಇರಲ್ಲ. ಕೆಲವೊಂದು ಸಲ ಸಕ್ಕರೆಯಲ್ಲಿ ನೀರಿನ ಅಂಶ ಇರುತ್ತೆ, ಆವಾಗ ಭಯ ಪಡೋ ಅವಶ್ಯಕತೆ ಇಲ್ಲ. ಟಿಶ್ಯೂ ಪೇಪರ್ನ ಒಂದು ಬಾಕ್ಸ್ ಕೆಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಸಕ್ಕರೆನ ಸುರಿದು ಲವಂಗನ ಅದ್ರ ಮೇಲೆ ಹಾಕಿ ಮತ್ತೆ ಟಿಶ್ಯೂ ಪೇಪರ್ನ ಹಾಕಿ ಸಕ್ಕರೆನ ಸುರಿದು ಅದ್ರ ಮೇಲೆ ಲವಂಗ ಹಾಕೋದ್ರಿಂದ ನೀರಿನ ಅಂಶನೂ ಕೂಡ ತಡೆಗಟ್ಟುತ್ತೆ, ಹಾಗೆ ಯಾವುದೇ ರೀತಿ ಇರುವೆಗಳ ಭಯ ಇರಲ್ಲ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮನೆಯಲ್ಲಿ ಡ್ರೈ ಫ್ರೂಟ್ಸ್ನ ತರ್ತೀವಿ ಅಲ್ವಾ, ಅವನ್ನ ನಾವು ಗಾಳಿಗೆ ಹಾಗೆ ಬಿಡೋಕ್ಕೆ ಹೋಗಬಾರ್ದು. ಯಾಕಂದರೆ ಸಾಮಾನ್ಯವಾಗಿ ಗೋಡಂಬಿಲಿ ಬೇಗ ಹುಳು ಆಗ್ಬಿಡುತ್ತೆ. ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡೋದ್ರಿಂದ ಯಾವುದೇ ರೀತಿ ಹುಳಿಯೋದಿಲ್ಲ, ಸುಮಾರು ದಿವಸಗಳ ಗಂಟ ಇಟ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. Thank you so much.